ಒಂದೇ ಒಂದು ಡಿಸೈನನ್ನು ಬಳಸಿ ಚಿಕ್ಕಂದ್ರಿಂದ ದೊಡ್ಡದ್ರವರೆಗೂ ಯಾವ ರೀತಿ ರಂಗೋಲಿಗಳನ್ನು ಬಿಡ್ಬೋದು ಅನ್ನೋದನ್ನು ಈ ವಿಡಿಯೋದಲ್ಲಿ ನೀವು ನೋಡ್ಬೋದು. ನಾನಿಲ್ಲಿ ಒಂದರಿಂದ ಒಂದು, ಮೂರರಿಂದ ಒಂದು, ಐದರಿಂದ ಒಂದು, ಏಳರಿಂದ ಒಂದು, ಒಂಬತ್ತರಿಂದ ಒಂದು, ಹೀಗೆ ಬೆಸ ಸಂಖ್ಯೆಗಳು ಒಂದರಿಂದ ಸ್ಟಾರ್ಟಾಗಿ ನೀವು ಅಪ್ ಟು ಎಲ್ಲಿವರೆಗೆ ಬೇಕಾದರೂ ಅದನ್ನು ಕಂಟಿನ್ಯೂ ಮಾಡ್ಕೊಂಡು ಹೋಗ್ಬೋದು. ಸೊ ಆ ಎಳೆ ರಂಗೋಲೆ ತುಂಬ ಚೆನ್ನಾಗಿ ನೀವು ಯಾವ ರೀತಿ ರಂಗೋಲೆ ಬಿಟ್ಟರೂ ಪರವಾಗಿಲ್ಲ, ನಿಮ್ಮ ಒಂದು ಏನು ರಂಗೋಲೆ ಎಳೆ ರಂಗೋಲೆಗೆ ಈ ಒಂದು ಡಿಸೈನನ್ನು ನೀವು ಅಪ್ಲೈ ಮಾಡ್ಬೋದು. ಸೊ ನಾನು ಇಲ್ಲಿ ನೀವು ನೋಡ್ಬೋದು, ನಾನು ಚಿಕ್ಕಂದಿನಿಂದ ಸ್ಟಾರ್ಟ್ ಮಾಡಿ ದೊಡ್ಡದ್ರವರೆಗೂ ಯಾವ ರೀತಿ ರಂಗೋಲಿನ ಬಿಟ್ಟಿದ್ದೀನಿ, ಆ ಡಿಸೈನ್ ಯಾವ ರೀತಿ ಇದೆ ಅಂತ ನೀವು ನೋಡ್ಬೋದು. ಹಾಗೆ ನಾನು ಕೆಲವೊಂದು ರಂಗೋಲಿ ಟೂಲ್ಸ್ಗಳ ಬಗ್ಗೆ ಮಾಹಿತಿಯನ್ನು ಸಹ ನೀಡಿದ್ದೀನಿ. ರಂಗೋಲಿ ಟೂಲ್ಸ್ಗಳು ರಂಗೋಲಿ ಬಿಡೋದಕ್ಕೆ ಬರೋದಿಲ್ಲ ಅನ್ನೋರಿಗೆ ತುಂಬ ಉಪಯೋಗ ಆಗುತ್ತೆ. ಹಾಗೆ ಕಮ್ಮಿ ಬೆಲೆಯಿಂದ ಜಾಸ್ತಿ ಬೆಲೆವರೆಗೂ ರಂಗೋಲಿ ಟೂಲ್ಸ್ಗಳು ಸಿಗುತ್ತೆ ಅಂತಲೇ ಹೇಳ್ಬೋದು. ಮತ್ತು ರಂಗೋಲಿ ಟೂಲ್ಸ್ಗಳನ್ನು ಬಳಸೋದು ಸಹ ತುಂಬ ಸುಲಭ. ಸೊ ಯಾವ್ಯಾವ ರೀತಿ ಟೂಲ್ಸ್ಗಳಿದೆ ಮತ್ತು ಯಾವ್ಯಾವ ರೀತಿ ಟೂಲ್ಸ್ಗಳನ್ನು ಯಾವ್ಯಾವ ರೀತಿ ಬಳಸೋದು ಅನ್ನೋದನ್ನು ನೀವು ವಿಡಿಯೋದಲ್ಲಿ ನೋಡ್ಬೋದು. ರಂಗೋಲಿನ ಯಾವ ರೀತಿ ಡಿಸೈನನ್ನು ಮಾಡಿದ್ದೀನಿ ಅಂತ. ಸೊ ನೋಡಿದ್ರಿ ಅಲ್ವಾ, ಯಾವ ರೀತಿ ಸಿಂಪಲ್ ಒಂದೇ ಒಂದು ಡಿಸೈನನ್ನು ಬಳಸಿ ಎಷ್ಟು ದೊಡ್ಡ ರಂಗೋಲಿಗಳನ್ನು ಬೇಕಾದರೂ ನೀವು ಬಿಡಬಹುದು. ಸೊ ಇದು ಹದಿನೇಳರಿಂದ ಒಂದು, ಹತ್ತೊಂಬತ್ತರಿಂದ ಒಂದು, ಇಪ್ಪತ್ತೊಂದರಿಂದ ಹೀಗೆ ಬೆಸ ಸಂಖ್ಯೆಗಳು ನೀವು ಎಷ್ಟು ಬೇಕಾದರೂ ಇಟ್ಕೊಂಡು ರಂಗೋಲಿಗಳನ್ನ ಬಿಡ್ಬೋದು. ಈಗ ಹಬ್ಬದ ಸೀಸನ್ ಸ್ಟಾರ್ಟ್ ಆಗಿದೆ ಇನ್ನೇನು. ಸೊ ಖಂಡಿತ ಟ್ರೈ ಮಾಡಿ, ಎಲ್ರಿಗೂ ತುಂಬಾ ಇಷ್ಟ ಆಗುತ್ತೆ. ಹಾಗೆ ಮನೆ ಬಾಗಿಲಂತೂ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಹಾಗೆ ಆನ್ಲೈನ್ಗಳಲ್ಲಿ ಸುಮಾರು ರೀತಿಯಾದಂಥ ಒಂದು ರಂಗೋಲಿ ಟೂಲ್ಸ್ಗಳನ್ನು ನೀವು ನೋಡಿರ್ತೀರ. ನನ್ನ ಹತ್ರ ತುಂಬ ಕಲೆಕ್ಷನ್ಸ್ಗಳಿದೆ ರಂಗೋಲಿ ಟೂಲ್ಸ್ಗಳಲ್ಲಿ. ಹಳೇದ್ರಿಂದ ಹಿಡಿದು ಅಪ್ ಟು ಇಲ್ಲಿವರೆಗೂ ಯಾವ್ಯಾವ ರೀತಿಯ ಒಂದು ರಂಗೋಲಿ ಟೂಲ್ಸ್ಗಳಿದೆಯೋ ಅಷ್ಟು ಇದೆ ಅಂತಲೇ ಹೇಳ್ಬೋದು. ಬಾರ್ಡ್ರುಗಳಿಗೆ ಸಪ್ರೇಟಾಗಿರುತ್ತೆ, ಹಾಗೆ ಮಾಮೂಲಿ ರಂಗೋಲಿಗಳೇ ಸಪ್ರೇಟಾಗಿ ಬರುತ್ತೆ. ನನ್ನ ಹತ್ರ ಈ ಥರ ಬಾರ್ಡ್ರುಗಳಿಗೆ ಅಂದರೆ ಎರಡು ಎಳೆದು, ಹಾಗೆ ನಾಲ್ಕು ಎಳೆದು, ಆರು ಎಳೆದು ಈ ಥರ ಟೂಲ್ಸ್ಗಳು, ಅದು ಕಬ್ಬಣದಿದೆ. ಮತ್ತು ಇವೆಲ್ಲ ಸ್ಟೆನ್ಸಿಲ್ಸ್ಗಳು.
ಸುಮಾರು ಥರ ಸ್ಟೆನ್ಸಿಲ್ಸ್ಗಳು ತುಳಸಿ ಹತ್ರ ಆಗಿರ್ಬೋದು, ಪಿಕಾಕ್ ಹತ್ರ ಆಗಿರ್ಬೋದು, ಹೋಮ್ ಆಗಿರ್ಬೋದು, ಮತ್ತು ವೆಲ್ಕಮ್ದಾಗಿರ್ಬೋದು, ತುಂಬ ವೆರೈಟೀಸಲ್ಲಿ ಸ್ಟೆನ್ಸಿಲ್ಸ್ಗಳಿದೆ. ಹಾಗೆ ಸ್ಟ್ಯಾಂಪ್ಸ್ಗಳು ಅಷ್ಟೇ, ಬಾಗಿಲು ಮಧ್ಯದಲ್ಲಿ ಹಾಕೋದಕ್ಕೆ ಆಗಿರ್ಬೋದು, ಹಾಗೆ ದೇವ್ರ ಮನೇಲಿ ಆಗಿ ಹಾಕೋದಕ್ಕಾಗಿರ್ಬೋದು, ಸ್ಟ್ಯಾಂಪ್ಸ್ಗಳು ಅಷ್ಟೇ ಒಂದು ಎಂಟು ಒಂಬತ್ತರಿಂದ ಹತ್ತು ಕಲೆಕ್ಷನ್ಸ್ ಇದೆ ಅಂತಲೇ ಹೇಳ್ಬೋದು. ಹಾಗೆ ಪೆನ್ ಇದು ಅಷ್ಟೇ, ಏನು ರಂಗೋಲಿ ಚುಕ್ಕಿ ಇಡೋ ಪೆನ್ ಆಗಿರ್ಬೋದು, ಮತ್ತು ಡಿಸೈನನ್ನು ಸಹ ಅದರಲ್ಲಿ ನೀವು ಮಾಡ್ಬೋದು. ಮತ್ತು ಈಗ ಹೊಸ್ದಾಗಿ ಬಂದಿರೋವಂಥದ್ದು ಅಂದರೆ ರೊಟೇಟ್ ರಂಗೋಲಿ ಟೂಲ್ಸು ತುಂಬಾ ಚೆನ್ನಾಗಿರುತ್ತೆ. ರಂಗೋಲಿ ಸ್ಟ್ಯಾಂಪ್ಸ್ ಅದರೊಳಗೆ ಇರುತ್ತೆ, ಅದನ್ನು ಯಾವ ರೀತಿ ಬಳಸೋದು ಅಂತ ನಾನಿಲ್ಲಿ ತೋರಿಸ್ತೀನಿ.
ಮಾಡುವಂಥದ್ದು. ಸೊ ಮತ್ತೆ ಇದು
ಇದು ಸಹ ಬಾರ್ಡರನ್ನು ಹಾಕೋದಕ್ಕೆ ತುಂಬಾ ಹೆಲ್ಪ್ ಮಾಡುತ್ತೆ ಅಂತ ಹೇಳ್ಬೋದು. ಸೊ ಇದಿಷ್ಟು ನನ್ನ ಒಂದು ರಂಗೋಲಿ ಟೂಲ್ಸ್ಗಳು. ಇದನ್ನು ಯಾವ ಯಾವ ರೀತಿ ಬಳಸೋದು ಅಂತ ತೋರಿಸ್ತೀನಿ ಬನ್ನಿ. ನಾನಿಲ್ಲಿ ರಂಗೋಲಿ ಪುಡಿನ ತೊಗೊಂಡಿದ್ದೀನಿ. ಹಾಗೆ ಟೀ ಫೈ ಮೇಲೆ ನಾನು ರಂಗೋಲಿಯನ್ನು ಬಿಡ್ತಾ ಇದ್ದೀನಿ. ಏಕೆಂದರೆ ಟೈಲ್ಸು ನಿಮ್ಗೆ ಅದೇ ಥರ ಕಾಣಿಸೋದ್ರಿಂದ ಡಿಸೈನ್ ಅಷ್ಟೊಂದು ರಿಫ್ಲೆಕ್ಟ್ ಆಗೋದಿಲ್ಲ, ತುಂಬ ಚೆನ್ನಾಗಿ ಕಾಣೋದಿಲ್ಲ ಅನ್ನೋದಕ್ಕೋಸ್ಕರ ನಾನಿಲ್ಲಿ ಫಸ್ಟು ಸ್ಟ್ಯಾಂಪ್ಗಳನ್ನು ಯಾವ ರೀತಿ ಬಿಡೋದು ಅಂತ ತೋರಿಸ್ತೀನಿ. ಸ್ಟ್ಯಾಂಪನ್ನು ಮೊದಲು ಬಿಡೋದಕ್ಕೆ ಮುಂಚೆ ಅವಕ್ಕೆ ಸ್ಟ್ಯಾಂಪ್ಗೆ ರಂಗೋಲಿ ಪುಡಿಗಳನ್ನು ಹಾಕೋಬೇಕು. ನೀವು ಯಾವ ಡಿಸೈನ್ ಬೇಕಾದ್ರೂ ಅದ್ರ ಮೇಲ್ಗಡೆ ಕ್ಯಾಪನ್ನು ತೆಗೆದು ಬೇಕಾದ್ರೆ ಚೇಂಜ್ ಮಾಡ್ಕೋಬೋದು. ಇದನ್ನೆಲ್ಲ ಹೊಸ್ಲು ಬಾಗ್ಲ ಹತ್ರ ಅಥವಾ ದೇವ್ರ ಮನೆಯಲ್ಲಿ ಬಿಡೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಸೊ ನೀವು ನೋಡ್ತಿರ್ಬೋದು, ಲೋಟಸ್ ಆಗಿರ್ಬೋದು, ಪಾದ ಆಗಿರ್ಬೋದು, ಮತ್ತು ಸ್ವಸ್ತಿಕ್ ಆಗಿರ್ಬೋದು, ದೀಪ ಆಗಿರ್ಬೋದು. ಸೊ ತುಂಬ ಸ್ಟ್ಯಾಂಪ್ಸ್ಗಳಲ್ಲಂತೂ ತುಂಬ ವೆರೈಟೀಸ್ ಬರುತ್ತೆ. ನೀವು ಅದನ್ನು ಜಸ್ಟ್ ಮೇಲ್ಗಡೆ ಕ್ಯಾಪ್ನ ಚೇಂಜ್ ಮಾಡಿಕೊಂಡು ಸಹ ನೀವು ರಂಗೋಲಿಗಳನ್ನು ಹಾಕೋಬೋದು. ಹಾಗೆ ಇವುದು ರೋಲಿಂಗ್ ಕಾರ್ನರ್ ಅಂದರೆ ಬಾರ್ಡ್ರನ್ನು ಬಿಡೋವಂಥದ್ದು. ಇವಾಗ ನೀವು ನೋಡ್ತಿದ್ದೀರಲ್ಲ, ಅದು ದೀಪದ ಒಂದು ಡಿಸೈನ್ ಬರುತ್ತೆ, ತುಂಬಾ ಚೆನ್ನಾಗಿದೆ. ಜಸ್ಟ್ ಹಂಗೆ ಇದನ್ನು ಹಾಕ್ಬಿಟ್ಟು ರಂಗೋಲಿ ಪುಡಿನ ಹಾಕ್ಬಿಟ್ಟು ರೋಲ್ ಮಾಡ್ಕೊಂಡು ಹೋದರೆ ಎಷ್ಟು ದೊಡ್ಡ ಬಾರ್ಡರನ್ನು ಬೇಕಾದರೂ ನೀವು ಹಾಕ್ಬೋದು. ತುಂಬ ಚೆನ್ನಾಗಿ ಡಿಸೈನ್ಸ್ ಬರುತ್ತೆ. ಇದು ಆರು ಎಳೆ ಬರುತ್ತೆ ಒಟ್ಟು. ನಾನು ಹೇಳ್ದಾಗೆ ಅದರದ್ದು ನಾಲ್ಕು ಎಳೆದು ಇದೆ, ಹಾಗೆ ಎರಡು ಎಳೆದು ಇದೆ, ಮತ್ತು ಆರು ಎಳೆದು ಬರುತ್ತೆ. ಕಬ್ಬಣದ ರ್ಯಾಕು, ಅದಕ್ಕೆ ರಂಗೋಲಿ ಪುಡಿನ ಹಾಕ್ಬಿಟ್ಟು ಆ ಥರ ನೀವು ಎಳ್ಕೊಂಡು ಹೋದರೆ ಅದನ್ನು ಸಹ ಅಷ್ಟೇ, ಎಷ್ಟು ದೊಡ್ಡದು ಬೇಕಾದ್ರೂ ನೀವು ರಂಗೋಲಿ ಬಾರ್ಡ್ರನ್ನು ಹಾಕೋಬೋದು. ಹಾಗೆ ಈ ಥರ ಸ್ಟೆನ್ಸಿಲ್ಸ್ಗಳನ್ನ ರಂಗೋಲಿ ಪೌಡರನ್ನು ನಿಮ್ಗೆ ಯಾವ ಕಲರ್ ಬೇಕೋ ಆ ಕಲರನ್ನು ಉಪಯೋಗಿಸಿ ನೀವು ಈ ಥರ ಸ್ಟೆನ್ಸಿಲ್ಸ್ಗಳ ಮೇಲೆ ರಂಗೋಲಿ ಪುಡಿನ ಹರಡ್ತಾ ಬಂದರೆ ಆ ಡಿಸೈನ್ ಅಲ್ಲಿ ಇದಾಗ್ತಾ ಬರುತ್ತೆ, ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ತುಂಬ ವೆರೈಟೀಸಿ ಹಾಗೆ ತುಂಬ ಕಲರ್ಸ್ಗಳಲ್ಲೂ ಸಹ ರಂಗೋಲಿ ಪುಡಿಗಳನ್ನು ಬಳಸ್ಕೊಂಡು ನೀವು ಸ್ಟೆನ್ಸಿಲ್ಸ್ಗಳನ್ನ ಉಪಯೋಗಿಸ್ಕೋಬೋದು. ಹಬ್ಬಗಳ ಟೈಮಲ್ಲಂತೂ ತುಂಬಾ ಚೆನ್ನಾಗಿ ಕಾಣುತ್ತೆ ಅಂತ ಹೇಳ್ಬೋದು. ಹಾಗೆ ಈ ಥರ ಪೈಪ್ಗಳಲ್ಲಿ ಕಾರ್ನರ್ಗಳಿಗೆ ಬಟ್ಟೆಗಳನ್ನ ತುರುಕಬೇಕು. ಬಟ್ಟೆನ ಇದು ಮಾಡಿಬಿಟ್ಟು ರಂಗೋಲಿ ಪೌಡರನ್ನು ಮಧ್ಯಕ್ಕೆ ಹಾಕ್ಬಿಟ್ಟು ಆ ಡಿಸೈನನ್ನು ನೀವು ಎಳ್ಕೋತಾ ಬಂದರೆ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ. ಆ ದೀಪದ ಒಂದು ರಂಗೋಲಿ ಆ ಬಾರ್ಡ್ರಿಗೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಇವೆಲ್ಲ ಬಾರ್ಡ್ರದೇನೆ ಆಲ್ಮೋಸ್ಟು.
ರೋಲಿಂಗ್ ಆಗಿರ್ಬೋದು, ಮತ್ತು ಕಬ್ಬಣದಾಗಿರ್ಬೋದು, ಮತ್ತು ಈ ಥರ ಪೈಪ್ದಾಗಿರ್ಬೋದು, ಇವೆಲ್ಲ ರೋಲಿಂಗು ಅಂದರೆ ಕಾರ್ನರ್ ಬಾರ್ಡ್ರ್ಗಳಿಗೆ ತುಂಬ ಚೆನ್ನಾಗಿ ಕಾಣಿಸುತ್ತೆ ಅಂತಲೇ ಹೇಳ್ಬೋದು. ಹಾಗೆ ಇವಾಗ ನೀವು ನೋಡ್ತಿರೋವಂಥದ್ದು ಪೆನ್ನು. ನೀವು ಪೆನ್ನಲ್ಲಿ ಚುಕ್ಕಿ ಬೇಕಾದರೂ ಇಡ್ಬೋದು, ರಂಗೋಲಿ ಬೇಕಾದರೂ ಇಡ್ಬೋದು, ಹಾಗೆ ಈ ಥರ ಬಾರ್ಡ್ರನ್ನು ಬೇಕಾದರೂ ಹಾಕ್ಬೋದು. ಇದು ಐದು ಲೈನ್ ಅಂತ ಲೈನ್ ಬರುತ್ತೆ. ಸ್ಟ್ರೈಟಾಗಿ ಬೇಕಾದರೂ ಹಾಕ್ಬೋದು ಅಥವಾ ಒಂಥರ ದೊಂಕ್ ದೊಂಕಾಗಿ ಬೇಕಾದರೂ ಹಾಕ್ಬೋದು. ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಅಂತ ಹೇಳ್ಬೋದು ಬಾರ್ಡ್ರಿಗೆ. ಹಾಗೆ ಅಮೆಝಾನಿಂದ ಒಂದು ಪ್ರಾಡಕ್ಟನ್ನು ತರಿಸಿದೆ. ಇದು ರಂಗೋಲಿ ಮ್ಯಾಜಿಕ್ ರೊಟೇಟ್ ಟೂಲ್ ಅಂತ, ತುಂಬಾ ಚೆನ್ನಾಗಿದೆ ಅಂತ ಹೇಳ್ಬೋದು. ನಾನು ಇದನ್ನು ಸುಮಾರು ರಿವ್ಯೂಗಳನ್ನ ನೋಡಿ ತರಿಸಿದ್ದಂಥದ್ದು. ಇದರಲ್ಲಿ ಈ ಥರ ಪಾಟ್ಸ್ಗಳು ಬರುತ್ತೆ, ಮತ್ತು ರಂಗೋಲಿ ಪೌಡರ್ ನಾಲ್ಕು ಪ್ಯಾಕೆಟ್ ಬರುತ್ತೆ, ಮತ್ತು ಸ್ಟೆನ್ಸಿಲ್ಸ್ಗಳು ನಾಲ್ಕು ಸ್ಟೆನ್ಸಿಲ್ಸ್ ಬರುತ್ತೆ. ಅದನ್ನು ಈ ಥರ ರಂಗೋಲಿ ಪೌಡರ್ನ ಹಾಕ್ಕೊಂಡು ಜಸ್ಟ್ ಅದನ್ನು ರೊಟೇಟ್ ಮಾಡುವಂಥದ್ದು. ಕೈಯೆಲ್ಲ ಏನೂ ಮಾಡ್ಕೊಳ್ಳೋ ಅವಶ್ಯಕತೆಯೇ ಇಲ್ಲ, ಅಷ್ಟು ಚೆನ್ನಾಗಿ ಬರುತ್ತೆ. ನೀವೆಷ್ಟು ದೊಡ್ಡದಾಗಿ ಬೇಕಾದರೂ ರಂಗೋಲಿಗಳನ್ನು ಹಾಕೋಬೋದು. ನಾನು ನಿಮಗೆ ಕಾಣಲಿ ಅಂದ್ಬಿಟ್ಟು ಪೇಪರ್ ಮೇಲೂ ಸಹ ಆ ಥರ ಹಾಕಿ ತೋರಿಸ್ತಾ ಇದ್ದೀನಿ. ಸೊ ಈ ಥರ ಕಲರ್ ಕಲರ್ ಕಾಂಬಿನೇಷನ್ನ ಹಾಕಿದ್ರೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಅಂತ ಹೇಳ್ಬೋದು. ಇದಿಷ್ಟು ನನ್ನ ಒಂದು ರಂಗೋಲಿ ಟೂಲ್ಸ್ಗಳು, ಯಾವ್ಯಾವ ರೀತಿ ರಂಗೋಲಿ ಟೂಲ್ಸ್ಗಳನ್ನ ಬಳಸೋದು ಅಂತ ಹೇಳ್ಕೊಟ್ಟಿದ್ದೀನಿ. ಸೊ I hope ಈ ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆಗುತ್ತೆ ಅಂತ ಅನ್ಕೋತೀನಿ. Thanks for.